Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ.
ದೇವರಿಗೆ ಸ್ತೋತ್ರವಾಗಲಿ. ದೇವರ ಆಲಯದ ಕುರಿತಾಗಿ ಬರೆದಂಥ ಕೀರ್ತನೆ ಎಂಬತ್ತ ನಾಲ್ಕನೇ ಅಧ್ಯಾಯದ ಹತ್ತನೇ ವಾಕ್ಯದಲ್ಲಿ ವಿಶೇಷವಾಗಿ ದೇವರ ಆಲಯದ ಬಾಗಿಲನ್ನು ಕಾಯ್ದುಕೊಂಡಿರುವುದೇ ಶ್ರೇಷ್ಠವಾದದ್ದು ಎಂಬುದಾಗಿ ಕೀರ್ತನೆಗಾರನು ಹೇಳ್ತಾನೆ. ಇದರ ಪ್ರತಿಫಲವಾಗಿ ಹನ್ನೊಂದನೇ ವಾಕ್ಯದಲ್ಲಿ ದೇವರು ವಾಗ್ದಾನ ಮಾಡ್ತಾರೆ, ಯೆಹೋವನು ಕೃಪೆಯನ್ನು ಘನವನ್ನು ಅನುಗ್ರಹಿಸುವನು. ಮಕ್ಕಳಾದ ನಾವು ದೇವರ ಕೃಪೆಯನ್ನು ಘನವನ್ನು ಹೊಂದಬೇಕಾದರೆ ದೇವರ ಆಲಯದ ಮಹತ್ವವಾದ ವಿಷಯವನ್ನು ಅರಿತಿರಬೇಕು. ಒಂದು, ದೇವರ ಸಮ ಆಲಯದ ಆರಾಧನೆಗೆ ಅಥವಾ ಪ್ರಾರ್ಥನೆಗೆ ಸರಿಯಾದ ಸಮಯಕ್ಕೆ ಹೋಗಬೇಕು. ಮುಂದಿನ ಸಾಲಿನಲ್ಲಿ ಸಾಧ್ಯವಾದರೆ ದೇವರ ಸಮ್ಮುಖದಲ್ಲಿ ಮುಂದಿನ ಸಾಲಿನಲ್ಲಿ ಕುಳಿತುಕೊಳ್ಳುವುದಕ್ಕೆ ಪ್ರಯಾಸ ಪಡಬೇಕು. ದೇವರ ಹಾಡುಗಳನ್ನು, ದೇವರ ವಾಕ್ಯಗಳನ್ನು ಸ್ವರವೆತ್ತಿ ಓದುವುದನ್ನು ಅಭ್ಯಾಸ ಮಾಡಬೇಕು. ದೇವರ ವಾಕ್ಯವನ್ನು ಶ್ರದ್ಧೆಯಿಂದ ಕೇಳಿ ಭಯಭಕ್ತಿಯಿಂದ ಅದನ್ನು ಅಂಗೀಕರಿಸಿಕೊಳ್ಳುವವರಾಗಿರಬೇಕು. ಇ- ಇತರರೊಂದಿಗೆ ಸೇರಿ ಪ್ರಾರ್ಥಿಸುವವರಾಗಿರಬೇಕು. ಕೃತಜ್ಞತಾ ಕಾಣಿಕೆಗಳನ್ನು, ಸ್ತುತಿಗಳನ್ನು ದೇವರಿಗೆ ಸಮರ್ಪಿಸುವವರಾಗಿರಬೇಕು. ಯಾವ ವಿಷಯದಲ್ಲಿ ಕೂಡ ದೇವರ ಸಮ್ಮುಖದಲ್ಲಿ ಬೇಸರವನ್ನಾಗಲಿ ಕೈತನವನ್ನಾಗಲಿ ಇಟ್ಟುಕೊಳ್ಳುವವರಾಗಿರಬಾರದು. ಎಲ್ಲರೊಂದಿಗೂ ಕೂಡ ದೇವರ ಆಲಯದಲ್ಲಿ ನಾವು ಮಾತನಾಡುವವರಾಗಿರಬೇಕು. ಯಾರಿಗೂ ತೊಂದರೆಯನ್ನ ನಮ್ಮಿಂದ ಉಂಟಾಗುವಂತ ಕಾ ಜೀವಿಸಬಾರದು. ದೇವರಿಗೆ, ದೇವರ ಆಲಯದ ಕೆಲಸಗಳಲ್ಲಿ ನಾವು ಕೈ ಜೋಡಿಸೋರಾಗಿರಬೇಕು. ಇಂಥ ಕಾರ್ಯಗಳನ್ನು ಮಾಡುವುದಾದರೆ ಖಂಡಿತವಾಗಿ ಸರ್ವಶಕ್ತನಾದ ದೇವರು ತನ್ನ ಕೃಪೆಯನ್ನು, ಘನವನ್ನು, ಮಾನವನ್ನು, ಮಹಿಮೆಯನ್ನು, ಧನವನ್ನು, ಶ್ರೇಷ್ಠ ಆಶೀರ್ವಾದಗಳನ್ನು ನನಗೂ ನಿಮಗೂ ಮಾಡಿ ತನ್ನ ನಾಮವನ್ನು ನಮ್ಮ ಮೂಲಕ, ನಿಮ್ಮ ಮೂಲಕ ಮಹಿಮೆ ಪಡಿಸಿಕೊಳ್ಳುವವನಾಗ್ತಾನೆ. ದೇವರ ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. God bless you. Have a nice day.